ನಮಸ್ಕಾರ, welcome to YOYO TV Kannada. ಬಿಜೆಪಿಯಲ್ಲಿ ಈಗ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡುವ ವಿಚಾರ ಆಗಾಗ್ಗೆ ಸದ್ದು ಮಾಡುತ್ತಲೇ ಇರುತ್ತದೆ. ಈಗ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರನ್ನ ಆಯ್ಕೆ ಮಾಡುವ ಲೆಕ್ಕಾಚಾರ ಜೋರಾಗಿ ನಡೆದಿದೆ. ಈ ಮೂಲಕ ಕರ್ನಾಟಕ ಸೇರಿ ಉಳಿದ ರಾಜ್ಯಗಳ ರಾಜ್ಯಾಧ್ಯಕ್ಷರನ್ನ ಶೀಘ್ರವಾಗಿ ಬಿಜೆಪಿ ನೇಮಿಸಲಿದೆ ಎಂದು ಹೇಳಲಾಗ್ತಿದೆ. ಈ ಪ್ರಕ್ರಿಯೆಯು ಬರುವ ಮಾರ್ಚ್ 15ರ ಒಳಗೆ ನಡೆಯಲಿದೆ ಎಂದು ಮಾಹಿತಿ ಕೂಡ ಬಂದಿದೆ. ಇನ್ನು ರಾಷ್ಟ್ರೀಯ ಪಕ್ಷದ ಹೊಸ ಅಧ್ಯಕ್ಷರು ಯಾರಾಗಬಹುದು ಎಂಬ ಗೊಂದಲಕ್ಕೆ ಇಲ್ಲಿ ಕೆಲವೊಂದು ನಾಯಕರ ಹೆಸರನ್ನ ನಮೂದಿಸಲಾಗ್ತಿದೆ. ಹೌದು, ರಾಜ್ಯದಲ್ಲಿ ಮಾತ್ರವಲ್ಲ, ಈಗ ರಾಷ್ಟ್ರದಲ್ಲೂ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡುವ ಸರದಿ ಬಂದೇ ಬಿಡ್ತು. ರಾಷ್ಟ್ರೀಯ ವಿಚಾರದಲ್ಲಿ ಈಗ ಹುದ್ದೆಗೆ ಪ್ರಮುಖ ಆಯ್ಕೆಗಳು ಅಥವಾ ಮುಂಚೂಣಿಯಲ್ಲಿರುವವರ ಬಗ್ಗೆ ಯಾವುದೇ ದೃಢೀಕರಣವಿಲ್ಲ. ಆದರೆ ಕೆಲವೊಂದು ಅಂದಾಜಿನ ಪ್ರಕಾರ ಇವರೆಲ್ಲರೂ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಆಗಬಹುದು ಎಂದು ಹೇಳಲಾಗ್ತಿದೆ. ಅದು ಸ್ಮೃತಿ ಇರಾನಿ, ಅನುರಾಗ್ ಠಾಕೂರ್, ಶಿವರಾಜ್ ಸಿಂಗ್ ಚೌಹಾಣ್ ಸೇರಿ ಹಲವರು ಈ ರೇಸ್ನಲ್ಲಿ ಇದ್ದಿರಬಹುದು ಎಂಬ ಮಾಹಿತಿ ಇದೆ. ಪಕ್ಷದ ಅಧ್ಯಕ್ಷ ಜೆಪಿ ನಡ್ಡಾ ಅವರ ಅಧಿಕಾರ ಅವಧಿ ಜೂನ್ 2024ರಲ್ಲಿ ಕೊನೆಗೊಂಡಿತು. ಆದರೆ ಕೆಲವು ವಿಧಾನಸಭೆ ಚುನಾವಣೆಗಳು ಎದುರಾದ ಕಾರಣ ಅವರನ್ನ ಮುಂದುವರಿಸಲಾಗಿತ್ತು. ಆದರೆ ಈಗ ದಿಲ್ಲಿ ಚುನಾವಣೆ ಮುಗಿದ ಕಾರಣ ಮಾರ್ಚ್ 15ರ ಒಳಗೆ ಚುನಾವಣೆ ಮುಗಿಸುವ ಸಾಧ್ಯತೆ ಇದೆ ಎಂದು ವರದಿಗಳು ಹೇಳ್ತಿವೆ. ಇನ್ನು ಈಗಾಗಲೇ ಚರ್ಚೆಯಲ್ಲಿರುವ ಕರ್ನಾಟಕದ ಬಿಜೆಪಿ ಅಧ್ಯಕ್ಷರ ವಿಚಾರದಲ್ಲೂ ಮಹತ್ತರ ತೀರ್ಮಾನವನ್ನ ತೆಗೆದುಕೊಳ್ಳುವ ನಿರೀಕ್ಷೆಗಳು ಇವೆ ಎನ್ನಲಾಗ್ತಿದೆ. ಈ ಮೂಲಕ ಈಗಾಗಲೇ ಪಕ್ಷದಲ್ಲಿರುವ ಎಲ್ಲಾ ಗೊಂದಲಗಳಿಗೆ ಪರಿಹಾರವನ್ನ ಇಲ್ಲಿ ಪಡೆಯಬಹುದು ಎಂದು ಅಂದಾಜಿಸಲಾಗ್ತಿದೆ. ಅದರಂತೆ ಈಗಾಗಲೇ ಬಿಜೆಪಿ 28 ರಾಜ್ಯಗಳ ಪೈಕಿ 12 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಚುನಾವಣೆಗಳನ್ನ ಪೂರ್ಣಗೊಳಿಸಿದೆ ಎಂದು ಮಾಹಿತಿ ಬಂದಿದೆ. ಈ ನಿಟ್ಟಿನಲ್ಲಿ ತುಂಬಾ ದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ಬಿಜೆಪಿ ರಾಷ್ಟ್ರೀಯ ಹಾಗೂ ರಾಜ್ಯದ ಅಧ್ಯಕ್ಷರ ವಿಚಾರಕ್ಕೆ ಇನ್ನೇನು ತೆರೆ ಬೀಳಲಿದೆ. ಇಲ್ಲಿಗೆ ಯಾರಿಗೆ ಮಣೆ ಹಾಕಲಾಗ್ತಿದೆ ಹಾಗೂ ಯಾರಿಗೆ ಕೋಕ್ ಎಂಬ ವಿಚಾರ ಮಾತ್ರ ನಿಗೂಢ. ಈ ಬಗ್ಗೆ ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.